ಈಗ ಬರ್ಲಾಕತ್ತಾರ ನೋಡ್ರಿ. ಎರಡನೇ ದಿನದ ಮೂರನೇ ಬ್ಯಾಚ್ನ ವಿಡಿಯೋ ಆಗಿರ್ತೈತಿ ನೋಡ್ರಿ ಇದು. ಈಗೆಲ್ಲ ನೆಲ ಎಲ್ಲ ಡ್ರೈ ಆಗೈತ್ರಿ. ಮೂರನೇ ಬ್ಯಾಚ್ ಅನ್ಕೂಡ್ದ ಗ್ರೌಂಡ್ ಎಲ್ಲ ಪೂರ್ತಿ ಒಣಗೈತ್ರಿ. ನೀವು ನೋಡ್ತಿರ್ಬೋದು, ಗ್ರೌಂಡ್ ಅದ್ಭುತವಾಗಿ ಒಣಗೈತ್ರಿ. ಈಗ ವಿದ್ಯಾರ್ಥಿಗಳು ಅಗ್ದಿ ಓಡಕ್ಕೆ ಕಂಫರ್ಟೇಬಲ್ ಆಗೈತ್ರಿ, ಏನೂ ತೊಂದರೆ ಆಗಿಲ್ಲ. ರನ್ನಿಂಗ್ ಒಂದು ಲೆವೆಲ್ದಾಗ ಸ್ಪೀಡನ್ನ ಐತ್ರಿ, ಯಾರ್ದು ತೊಂದರೆ ಇಲ್ಲ, ಎಲ್ಲರೂ ಅದ್ಭುತವಾಗಿನ ಓಡ್ಲಾಕತ್ತಾರ್ರಿ. ಅದ್ರ ಪ್ರಾಕ್ಟೀಸ್ ಯಾರು ಮಾಡಿಲ್ಲ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಸ್ವಲ್ಪ ತ್ರಾಸ ಆಗ್ತದೆ. ಆದರೂ ಏನು ಪರವಾಗಿಲ್ಲ, ನೀವು ಎಷ್ಟು ದಿನ ಪ್ರಾಕ್ಟೀಸ್ ಮಾಡಿರೋ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಏನು ನೀವು ಧೈರ್ಯದಿಂದ ಓಡೋದು ಭಾಳ ಇಂಪಾರ್ಟೆಂಟ್ ಐತಿ ಇಲ್ಲಿ. ನಾ ಏನಲ್ಲ, ಧೈರ್ಯದಿಂದ ಓಡ್ರನ ಫಿಫ್ಟಿ ಪರ್ಸೆಂಟ್ ಗೆದ್ದಂಗೆ, ಓಡೋದು ಸೆಕೆಂಡ್ ಹೋಗ್ಲಿ, ಧೈರ್ಯದಿಂದ ಇದ್ರನ ಫಿಫ್ಟಿ ಪರ್ಸೆಂಟ್ ಗೆದ್ದಂಗೆ. ಅಂಜಿರಪ್ಪ ಅಂತಂದ್ರೆ ನೀವು ಫಿಫ್ಟಿ ಪರ್ಸೆಂಟ್ ಅಲ್ಲೇ ಸೋತಂಗನ ಫಸ್ಟಕನ. ಏನು ರೀ, ಧೈರ್ಯದಿಂದ ಇರಲ್ರಿ. ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ಭಯದಿಂದ ಓಡ್ಲತ್ತಾರ, ನಾನು ಹೊಡಿತೀನಿ ಇಲ್ಲೋ ಏನೋ ಅಂತ ಹೇಳಿ ಭಾಳಷ್ಟು ಭಯದಿಂದ ಓಡ್ಲಕತ್ತಾರ. ಹಂಗದು ಮಾಡಕ್ಕೆ ಹೋಗ್ಬೇಡ್ರಿ. ಬರೀ ಫಿನಿಶ್ ಮಾಡ್ರ ಪಾಸ್ ಹಾಕ್ಯಾರ. ಭಾಳಷ್ಟು ವಿದ್ಯಾರ್ಥಿಗಳು ಬರೀ ಫಿನಿಶ್ ಮಾಡ್ರ ಪಾಸ್ ಆಗ್ಯಾರ. ಆರು ನಿಮಿಷ ಹದಿನೈದು ಸೆಕೆಂಡ್ ತನಕ ಹಿಡ್ಲತ್ತಾರ, ಕಂಪಲ್ಸರಿ ಹಿಡ್ಲಕತ್ತಾರ. ಆರು ನಿಮಿಷ ಹದಿನೈದು ಸೆಕೆಂಡ್, ಹೆಚ್ಚ ಕಡಿಮೆ ಒಂದು ಎರಡು ಮೂರು ಸೆಕೆಂಡ್ ಅಷ್ಟೇ ಹೆಚ್ಚ ಕಡಿಮೆ ಹಾಕಿರ್ತೈತಿ, ಏನೂ ತೊಂದರೆ ಇಲ್ಲ. ಆರು ನಿಮಿಷ ಹದಿನೈದು ಸೆಕೆಂಡ್ ತನಕ ಹಿಡ್ಲಕತ್ತಾರ, ಏನೂ ತೊಂದರೆ ಇಲ್ಲ. ಓಕೆ, ಭಾಳಷ್ಟು ವಿದ್ಯಾರ್ಥಿಗಳು ಬರೀ ಬ್ಯಾಗ್ ಇಡ್ಲಕ್ಕೆ ಹೊಂಟಾರಲ್ರಿ, ಅಲ್ಲಿ ಅನ್ಸ್ಲಾಕತ್ತಾರ. ನಾನು ಇಲ್ಲಿ ಅಬ್ಸರ್ವ್ ಮಾಡ್ಲತ್ತೇನೆ, ಪ್ರತಿಯೊಂದು ಅವ್ರ ಹಂತವನ್ನು ನಾನು ಅಬ್ಸರ್ವ್ ಮಾಡ್ಲತ್ತೇನೆ. ಬ್ಯಾಗ್ ಇಡಕ್ಕೆ ಹೋಗುವಾಗನ ಒಂದು ಸ್ವಲ್ಪ ಕಾಲು ಕಳ್ಕೊಳಕತ್ತಾರ ಅವ್ರ. ಬ್ಯಾಗ್ ಇಡುವಾಗ ಹೋಗಿಂತ ಮುಂಚೆನೇ ತೇಕ್ಲಾಕತ್ತಾರ. ರನ್ನಿಂಗ್ ಓಡತ್ತಿಲ್ಲ, ನಾ ರನ್ನಿಂಗ್ ಓಡಕ್ಕೆ ಹೊಂಟಿಲ್ಲ, ಬರೀ ಇಲ್ಲಿ ಬ್ಯಾಗ್ ಇಡಕ್ಕೆ ಕಳ್ಸ್ಯಾರ, ಅವಾಗನೇ ತೇಕ್ಲಾಕತ್ತಾರ ಅವ್ರ. ರನ್ನಿಂಗ್ ಓಡೋಕ್ಕಿಂತ ಹೆಚ್ಚು ತೇಕ್ಲಾತ್ತಾರ. ಹೌದಾ? ಹಂಗದು ಮಾಡಕ್ಕೆ ಹೋಗ್ಬಿಡ್ರಿ, ಬಟ್ ಧೈರ್ಯದಿಂದ ಇರಿ ಎಲ್ಲರೂ. ಓಕೆ, ನಿಮ್ಮ ಆರೋಗ್ಯವನ್ನು ಚಲೋ ತಂಗಿ ಇಟ್ಕೋರಿ ಇಲ್ಲಿ ಬಂದ್ರೆ ಅಂದ್ಮೇಲೆ. ಯಾಕಂದ್ರೆ ಫಿಸಿಕಲ್ ಕತ್ತೇಳಿ ಬಂದಿರ್ತೀರಿ, ನಿಮ್ಮ ಆರೋಗ್ಯ ಭಾಳಷ್ಟು ಚಲೋ ತಂಗಿ ಇಟ್ಕೋಬೇಕಾಕೈತಿ. ನೀವು ಅಂತ ಇಂಥದ್ದು ಏನಾರು ತಿಂದ್ರಪ್ಪ ಅಂತಂದ್ರೆ ನಿಮಗೆ ಮರುದಿವ್ಸ ಹೊಟ್ಟೆ ಚುಚ್ಚೋದಾಗಲಿ ಏನಾರು ಒಂದು ಸ್ವಲ್ಪ ತ್ರಾಸ ಆಗೈತಂದ್ರೆ ಅದು ದೊಡ್ಡ ನೋವು ಆಗಿಬಿಡ್ತೈತಿ, ಅದ ಒಂದು ನಿಮ್ಗೆ ನೆಪ ಆಗಿಬಿಡ್ತೈತಿ. ಏನು ಕಾರಣಗಳೆಲ್ಲ ನೆಪಗಳಾಗಬಾರ್ದು, ಅಂಥದ್ದೇನು ತಪ್ಪುಗಳು ಮಾಡಕ್ಕೆ ಹೋಗ್ಬೇಡ್ರಿ. ಅಗದಿ ಬೆಸ್ಟ್ ಅಂತ ಫುಡ್ ತಿಂದು ಮನೆಯಿಂದ ನೀವು ಬುತ್ತಿ ತೊಗೊಂಬರ್ತ ಬರ್ರಿ. ಓಕೆ, ಕೋರ್ಟ್ ಅಪ್ಡೇಟ್ ಭಾಳಷ್ಟು ವಿದ್ಯಾರ್ಥಿ ನೋಡಿ, ಪ್ರತಿಯೊಬ್ಬರಿಗೆ ಕೋರ್ಟ್ ಅಪ್ಡೇಟ್ ಕಡ್ಡಾಯವಾಗಿ ಇರಲೇಬೇಕಂತ ಹೇಳತ್ತಾರ ಡಾಕ್ಯುಮೆಂಟ್ಸ್ ಒಳಗೆ. ಇನ್ನೂ ಬೇರೆ ಡಾಕ್ಯುಮೆಂಟ್ಸ್ ಒಂದು ಇರ್ಲಿಕ್ಕಂದ್ರೆ ನಡಿತೈತಿ, ಆದ್ರೆ ಕೋರ್ಟ್ ಅಪ್ಡೇಟ್ ಏನೈತಿ ಕಡ್ಡಾಯವಾಗಿರಬೇಕು. ಕೋರ್ಟ್ ಅಪ್ಡೇಟ್ ಇನ್ನೂ ಯಾರ್ಯಾರು ತೆಗ್ಸಿಲ್ಲ, ಕೋರ್ಟ್ ಅಪ್ಡೇಟನ್ನು ತೊಂಬರಿ. ನೋಡಿ ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಓಡತ್ತಾರ ನೋಡು. ಓಡು ಓಡುತ್ತಮ್ಮ ಓಡುತ್ತಮ್ಮ, ಗುಡ್, ವೆರಿ ಗುಡ್ ಗುಡ್, ಶಬಾಷ್ ಗುಡ್ ಶಬಾಷ್. ಫೇಲಾದಂಥ ವಿದ್ಯಾರ್ಥಿಗಳು ಅಲ್ಲಿ ನೋಡ್ರಿ ಕಟ್ಕಟ್ಟೆ ಒಳಗೆ ಹಾಕ್ಲಾಕತ್ತಾರ. ಭಾಳಷ್ಟು ಅದ್ಭುತವಾಗಿ ಓಡ್ಲಾಕತ್ತಾರ. ಈಗ ಎರಡನೇ ರೌಂಡ್ ಅಲ್ಲಿ ಬರ್ಲಾಕತ್ತಾರ ನೋಡ್ರಿ ವಿದ್ಯಾರ್ಥಿಗಳು. ಇಬ್ಬರು ವಿದ್ಯಾರ್ಥಿಗಳು ಭಾಳಷ್ಟು ಡಿಸ್ಟೆನ್ಸ್ ಇಟ್ಟಿದ್ದಾರೆ ನೋಡ್ರಿ. ಬೆಂಕಿ ರನ್ನಿಂಗ್ ನೋಡ್ರಿ, ಒಂದು ಇಬ್ಬರು ತಮ್ಮಗಳು ನೋಡ್ರಿ ಎಷ್ಟು ಚಂದ ಓಡ್ಲತ್ತಾರ ಇಬ್ಬರು ನೋಡ್ರಿ. ಅವ್ರಿಗೆ ಅವ್ರಿಗೆ ಭಾಳ ಡಿಸ್ಟೆನ್ಸ್ ಐತಿ. ಹಿಂದಿನವ್ರು ಈಗ ಎಪ್ಪತ್ತು ಮೀಟರ್ ಗಟ್ಟಲೆ ಡಿಸ್ಟೆನ್ಸ್ ಇಟ್ಟಿದ್ದಾರೆ, ನೀವು ನೋಡ್ತಿರ್ಬೋದು ವಿದ್ಯಾರ್ಥಿಗಳು. ಇನ್ನು ಇಲ್ಲಿ ವಿದ್ಯಾರ್ಥಿಗಳು ಅದಾರ ಇಬ್ಬರು ನೋಡುತ್ತಮ್ಮ, ಇಬ್ಬರು ಜೋಡಿಲೇನ ಪ್ರಾಕ್ಟೀಸ್ ಮಾಡಿದಂಗ ಅದಾರ ಹುಲಿಗಳು.
ತಂಡ್ಯಾಗ ತಿಂಡಿಲಿನ ಓಡ್ಲತ್ತಾರ ಅವರು. ಮತ್ತು ಏನು ಅಬ್ಸರ್ವ್ ಮಾಡ್ರಿ ನೀವು, ಪ್ರತಿಯೊಬ್ಬ ವಿದ್ಯಾರ್ಥಿನೂ ಅಬ್ಸರ್ವ್ ಮಾಡಿರಿ. ನಾವು ಜೂಮ್ ಹಾಕಿ ತೋರ್ಸಾಕತ್ತದ ನಿಮಗೆ, ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ. ನಾವಿಲ್ಲಿ ಬಂದಿದ್ದ ಎಲ್ಲ ವಿದ್ಯಾರ್ಥಿಗಳಿಗೆ ಸರ್ ರ್ಯಾಲಿದ ಬಗ್ಗೆ ಒಂದು ವಿಡಿಯೋಗಳು ಮಾಡಿರಿ, ನಮಗೆ ಭಾಳಷ್ಟು ಹೆಲ್ಪ್ ಆಗೈತೆ ಅಂತ ಹೇಳಿದಾರೆ. ಎಲ್ಲರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ ನಾವು ಇಲ್ಲಿ ಬಂದಿದ್ದು. ಎಲ್ಲರಿಗೂ ಶೇರ್ ಮಾಡಿರಿ. ಓಕೆ, ಇಲ್ಲಿ ಗ್ರೂಪ್ ಗಂಟೆನ ಏನು ಓಡ್ಲತ್ತಾರ, ಇದೇ ಗ್ರೂಪ್ ಒಳಗಿದ್ರು ಏನು ತೊಂದರೆ ಇಲ್ಲ, ಎಲ್ಲರೂ ಪಾಸ್ ಆಗ್ಬೋದು. ಈಗೇನಾರು ಒಂದು ಲೆವೆಲ್ದಾಗ ಬರ್ಲತ್ತಾರ ಎಲ್ಲರೂ ತಮ್ಗಳ ಅದೇ ಲೆವೆಲ್ದಾಗ ಓಡ್ರೂ ಭಾಳಷ್ಟು ಹೆಲ್ಪ್ ಆಕೈತಿ, ಏನೂ ತೊಂದರೆ ಇಲ್ಲ. ಓಕೆ, ಹಂಗೆ ನೀವು ಬರ್ಬರ್ತಾ ಹಿಂದೆ ಉಳಿಯಾಕತ್ತಿರಪ್ಪ ಅಂತಂದ್ರೆ ಫೇಲ್ ಆಗಿಬಿಡ್ತೀರಿ. ಸ್ವಲ್ಪ ಸ್ಟೆಮಿನಾ ಅನ್ನೋದು ಬೇಕಾಗ್ತೈತಿ. ಅಲ್ಲಿ ನೋಡಿ ಭಾಳಷ್ಟು ವಿದ್ಯಾರ್ಥಿಗಳು, ನೀವು ಜೂಮ್ ಹಾಕಿ ತೋರಿಸಲ್ಪ, ಜೂಮ್ ಹಾಕಿ ತೋರ್ಸ. ಅಲ್ಲಿ ನೋಡ್ರಿ ಭಾಳಷ್ಟು ಎಷ್ಟೊಂದು ಒದ್ದಾಡ್ಲಾಕತ್ತಾರ ನೋಡ್ರಿ. ಹಿಂದ್ಗಡೆ ನೋಡ್ರಿ, ಹಂಗೆ ಅಲ್ಲಿ ಹಿಂದ್ಗಡೆ ನೋಡ್ರಿ, ವೈಟ್ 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 ಬನಿಯನ್ ಏನು ಹಾಕತ್ತ ಅಲ್ಲಿ ನೋಡಿ ಹಿಡ್ಲತ್ತಾರ ಅವ್ರು. ಇಲ್ಲಿ ನೋಡಿ ಹಿಡ್ದು ಹಾಕ್ತಾರ. ಆ ಥರ ಯಾರು ಹೋಗ್ಬೇಡ್ರಿ. ಇವ್ನು ಪ್ಯಾಂಟ್ ಹಾಕೊಂಡು ಓಡ್ಲತ್ತ, ಪ್ಯಾಂಟ್ ಹಾಕೊಂಡು ಒಬ್ಬದಾರ ನೋಡಪ್ಪ. ಏ ಈ ಕಡೆ ತಗೋ. ಓಕೆ, ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳು ಏನೋ ಓಡ್ಲತ್ತಾರ. ಅಲ್ಲಿ ನೋಡ್ರಿ, ಹೌದು ಹೌದು ಹುಲಿ, ಹೌದು ಹುಲಿ, ಹೌದು ಹುಲಿ. ಮೂರನೇ ರೌಂಡ್ ಬರ್ಲತ್ತಾರ ನೋಡ್ರಿ. ಅಲ್ಲಿ ಹುಲಿಗಳು ನೋಡ್ರಿ, ಎರಡು ಬಿಡುವಲ್ಲ ನೋಡು, ಜತ್ ಬಿಡುವರು ಒಟ್ಟ. ಪ್ರಾಕ್ಟೀಸ್ನು ಹಂಗೆ ಮಾಡಿರ್ತಾರ ಅವ್ರ. ಒಟ್ಟ ನಿನ್ನ ನಾ ಬಿಡಂಗಿಲ್ಲ, ನಾನು ನೀ ಬಿಡಂಗಿಲ್ಲ. ಪ್ರಾಕ್ಟೀಸ್ ಮಾಡಿದವ್ರು ಎಲ್ಲರೂ ಬಾಜು ಸಿಕ್ಕ್ರ ಅಂದ್ರೆ ನಿಮ್ಗೆ ಓಡಕ್ಕೆ ಮಾಸ್ಟ್ ಒಂದು ಧೈರ್ಯ ಬರ್ತೈತ್ರಿ, ಹೌದಾ? ಡೈಲಿ ನಿಮ್ಮ ಜೋಡಿ ಪಾರ್ಟ್ನರ್ ಇರ್ತಾನಲ್ರಿ ಓಡವ, ಅಂತ ಎಲ್ಲರೂ ಪಾರ್ಟ್ನರ್ ನಿಮ್ಗೆ ಅಲ್ಲಿ ಸಿಕ್ಕಂದ್ರೆ ಇಲ್ಲಿ ಓಡುವಾಗ ಆ ಪಾರ್ಟ್ನರ್ ಮಟ್ಟ ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಂದು ಧೈರ್ಯ, ಇಬ್ಬರು ಒಂದು ನೀವು ಕಾಂಬಿನೇಷನ್ ಮಾಡ್ಕೊಂಡು ಓಡ್ತಿರ್ತೀರಿ, ಹೌದಾ? ಧೈರ್ಯ ಇರ್ತೈತಿ. ಈಗ ಅಲ್ಲಿ ಲಾಸ್ಟ್ನೇದವ್ರು ಒಂದಿಟ್ಟು ಎಬ್ಸಾರ ನೋಡ್ರಿ, ಇನ್ನು ಯಾರು ಎಬ್ಸ್ತಾರಲ್ಲ ಮೂರನೇ ರೌಂಡ್ದಾಗ ಯಾರು ಎಬ್ಸತಾರಲ್ಲ ಅವ್ರು ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರ. ಮೂರನೇ ರೌಂಡ್ ಒಳಗೆ ಇರ್ತೈತಿ, ಯಾರು ಕಾಲು ಕೊಳ್ಕೋಬೇಕು ಹೋಗ್ಬೇಡ್ರಿ. ಒಂದನೇ ರೌಂಡ್ ಅಟ್ಟ ತ್ರಾಸ ಆಕೈತಿ, ಒಂದನೇ ರೌಂಡ್ ಇಟ್ಟು ತ್ರಾಸ ಆಗತೈತಿ, ಇನ್ನು ಮೂರು ರೌಂಡ್ ಹೆಂಗೆ ಓಡ್ಬೇಕಂತ ಹೇಳಿ ಅದನ್ನ ನೀವು ತಲೆಯಾಗ ಇಟ್ಕೊಂಡು ಎಲ್ಲರೂ ರನ್ನಿಂಗ್ ಬಿಟ್ರಿ ಅಂದ್ರೆ ಭಾಳ ಫೇಲ್ಯೂರ್ ಹಾಕಿ ಬಿಡ್ತೀರಿ. ಒಂದನೇ ರೌಂಡ್ ಅಟ್ಟ ತ್ರಾಸ ಆಕೈತಮ್ಮ, ಎರಡನೇ ರೌಂಡ್ ಸ್ಟಾರ್ಟ್ ಆತೈತಿ ಅಟ್ ಅನ್ಗುಡ್ದ ನಿಂದ ಬಾಡಿ ಎಲ್ಲ ಪೂರಾ ಹೀಟ್ ಆಗಿರ್ತೈತಿ. ಯಾರು ಬಿಡಕ್ಕೆ ಹೋಗ್ಬೇಡ್ರಿ. ಬಾಡಿ ಹೀಟ್ ಆತಂದ್ರೆ ಇನ್ನು ಮೂರು ರೌಂಡ್ ಹೊಡೆದು ಭಾಳ ತಗಂಗಿಲ್ಲ. ಒಂದನೇ ರೌಂಡ್ ಅಟ್ಟ ತ್ರಾಸ ಆಕೈತಿ. Group one group one last round ಐತಿ ನೋಡ್ರಿ ಇದು, last round. Okay, last round last round ಹಿಡ್ಲಾಕತ್ತಾರ. Last round ಓಡ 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 ತಮ್ಮ, ಓಡ ತಮ್ಮ, ಓಡ ತಮ್ಮ, ಓಡು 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 ಓಡು, ಬಿಡಾಕ್ ಹೋಗ್ಬೇಡ, ಓಡು. ಗ್ರೂಪ್ ಟು ಅಂತ ಹೇಳತ್ತಾರ, ಓಡು ಓಡು ಓಡು. ಗ್ರೂಪ್ ಟು ಗ್ರೂಪ್ ಟು ಓಡು ಓಡು ಓಡು, ಬಿಡಾಕ್ ಹೋಗ್ಬೇಡ ಹುಲಿ. ಇವರೆಲ್ಲ ಪಾಸ್ ಹಾಕಿರಿ ಓಡ್ರಿ, ನೀವು ಎಲ್ಲ ಪಾಸ್ ಹಾಕಿರಿ ಓಡ್ರು, ಬಿಡಾಕ್ ಹೋಗ್ಬೇಡ, ಬಿಡಾಕ್ ಹೋಗ್ಬೇಡ, ಏ ತಮ್ಮ ಬಿಡಾಕ್ ಹೋಗ್ಬೇಡ. ಅಲ್ಲಿ ಒಬ್ಬ ನಿಂತ ನೋಡು, ಬಿಡ್ಬೇಡ ಓ ತಮ್ಮ, ಬಿಡಾಕ್ ಹೋಗ್ಬೇಡ ತಮ್ಮ, ಓಡು. ಏನೋ ಗ್ರೂಪ್ ತ್ರೀ ಇತ್ತು, ಏನೋ ಗ್ರೂಪ್ ಫೋರ್ ಒದರ್ಬೇಕ ಅನ್ಕನ್ಕೊಡ್ದು ಇಲ್ಲಿ ಹಿಡ್ದು ಎಬಿಸಿ ಅಂದ್ರೆ ಓಡ್ತೀವಿ, ಬಿಡಾಕ್ ಹೋಗ್ಬೇಡ, ಓಡು ಓಡ್. ನಿಂತ ನೋಡು, ನಿಂತಾನು, ನಿಂದ್ರಬೇಡ, ಓಡು ಲೇ. ಗ್ರೂಪ್ ಫೋರ್ ಐತಿ, ಓಡು. ಅಯ್ಯೋ ಓಡು, ಬರೇ ಓಡಿದಂದ್ರ ಪಾಸ್ ಹಾಕಿ ನಿಮ್ಮ ಸಂಬಂಧ ಒದರತ್ತಾರ ಅವ್ರ.
Group four, group four ಓಡು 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 ಓಡು, ನಡ್ಕೋತ ಯಾಕೆ ಹೋಗ್ತಿರೋ? ಓಡ್ರಿ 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 ಓಡ್ರಿ. ಓಕೆ, ಆರು ನಿಮಿಷ ಹನ್ನೆರಡು ಸೆಕೆಂಡ್ ತನಕ ಈ ಟೈಮಿಂಗ್ನ ಹಿಡಿದಿದ್ದಾರೆ ನೋಡ್ರಿ. ಆರು ನಿಮಿಷ ಹನ್ನೆರಡು ಸೆಕೆಂಡ್ ತನಕ ಟೈಮಿಂಗ್ನ ಹಿಡಿದಿರ್ತಾರೆ. ಓಕೆ, ಎಲ್ಲ ಸ್ಪರ್ಧಾ ಫೈಟರ್ಸ್ಗಳು ನೀವು ಇಲ್ಲಿ ನೋಡ್ತಿರ್ಬೋದು, ಭಾಳಷ್ಟು ಜನ ಇಲ್ಲಿ ನೋಡ್ಕೊತ ನಿಂತಿದ್ದಾರೆ. ಇಲ್ಲಿ ನೋಡ್ರಿ, ಅಲ್ಲಿ ಎಲ್ಲಿ ವಿಡಿಯೋ ಮಾಡಕ್ಕೆ ಅನುಕೂಲ ಇಲ್ರಿ. ಇಲ್ಲೆಲ್ಲ ನೋಡ್ರಿ ಹೆಂಗೆ ನಿಂತು ನೋಡತ್ತಾರ ಈ ಮನಿ ಮ್ಯಾಗ ಎಲ್ಲ ಕಡೆ ಎಲ್ಲ ಪ್ರತಿಯೊಂದು ಇಲ್ಲಿ ಸುತ್ತಮುತ್ತಲ ಏನು ಮನಿ ಅದಾವ್ರಲ್ಲ ಕಾಣಿಸ್ವಲ್ತು ಪಾಪ ಯಾರು ವಿದ್ಯಾರ್ಥಿಗಳಿಗೆ. ನಾವು ಇಲ್ಲಿ ಭಾಳಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಒಂದು ಬಿಲ್ಡಿಂಗ್ ಮ್ಯಾಗ ಐತಿ ನಿಮಗೆ ಒಂದು ವಿಡಿಯೋ ಮಾಡಿ ತೋರಿಸ್ಲಕತ್ತಿದ್ದೀವಿ ದೃಶ್ಯಗಳನ್ನ. ಆದಷ್ಟು ಎಲ್ಲ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಕೈತಿ. ಎಲ್ಲ ವಿದ್ಯಾರ್ಥಿಗಳು ಈ ವಿಡಿಯೋನ ಶೇರ್ ಮಾಡಿರಿ. ಜೈ ಹಿಂದ್.